ತಿಂಗಳು ಹಿಂದೆ ನಡೆದ ಪಟ್ಟಣದ ಗ್ರಾಮ ದೇವತೆಯ ಜಾತ್ರೆಯ ಸಮಯದಲ್ಲಿ ಲಕ್ಷ್ಮೀ ಚಿತ್ರಮಂದಿರದ ಎದುರಿಗೆ ಇರುವ ತಾಲೂಕ್ ಪಂಚಾಯಿತಿಗೆ ಸಂಬಂಧಿಸಿದ ವಸತಿ ಗೃಹಗಳನ್ನು ಮನೋರಂಜನೆಯ ಸಲುವಾಗಿ ನೆಲಸಮ ಮಾಡಿದ ಘಟನೆ ಎರಡು ದಿನದಲ್ಲಿ ಹೊಸ ವಿವಾದ ಹುಟ್ಟು ಹಾಕುತ್ತಲಿದೆ. ನಗರದ ಪ್ರಮುಖ ದೇವತೆಯಾದ ಗ್ರಾಮ ದೇವತೆಯ ಜಾತ್ರೆ ಮಾದರಿಯಾಗಲಿ ಎಂದು ಅನೇಕ ಮುಖಂಡರು ಕೂಡಿಕೊಂಡು ಅವಸರದಲ್ಲಿ ತಾಲೂಕ್ ಪಂಚಾಯತಿ ವಸತಿ ಗೃಹಗಳನ್ನು ನೆಲಸಮ ಮಾಡಿದ್ದು ಎಲ್ಲರಿಗೂ ತಿಳಿದಿದ್ದೇ ವಿಷಯ ಇರುತ್ತದೆ. ಆದರೆ ಬುಧವಾರ ಯಾವಾಗ ದಲಿತ ಪರ ಸಂಘಟನೆಯವರು ಪತ್ರಿಕಾ ಪ್ರಕಟಣೆಯ ಮೂಲಕ ಚಾಟಿ ಏಟು ಬೀಸಿದರೋ ಆವಾಗ ಕುಂಭಕರ್ಣ ನಿದ್ದೆಯಲ್ಲಿದ್ದ ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾಮಕಾವಸ್ಥೆ ಎನ್ನುವ ಹಾಗೆ ದಲಿತ ಸಂಘಟನೆಗಳ ಒತ್ತಡಕ್ಕೆ ಮಣಿದು ಪುರಸಭೆಯ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟು ಕೈ ತೊಳೆದುಕೊಂಡಿದ್ದಾರೆಂದು ಜನಸಾಮಾನ್ಯರು ಮಾತನಾಡುತ್ತಿದ್ದಾರೆ.
ಈ ಸದ್ಯ ಲೆಟರ್ ಮಾಡ್ತೇವೆ. ಕೈಗೊಳ್ಳಕ್ಕೆ ನಾವು ನಾವು ಕೂಡ ಲೆಟರ್ ಕೂಡ ಮಾಡಿದ್ದೀವಿ ಮತ್ತು ಮೇಲಾ ಮೇಲಾಧಿಕಾರಿ ಗಮನಕ್ಕೂ ಕೂಡ ಇದನ್ನು ತರ್ತೀವಿ. ಹೀಗಾಗಿ ನಾವು ಚೀಫ್ ಆಫೀಸರ್ ಅವರಿಗೆ ಈ ವಿಷಯದ ಬಗ್ಗೆ ಆ, ಒಂದು ಇದು ಕೂಡ ವಿಸ್ತೃತವಾಗಿ ಕೂಡ ಹಾಕಿದ್ದೀವಿ. ಗ್ರಾಮ ದೇವತಾ ಜಾತ್ರಾ ನಿಮಿತ್ತ ಮನೋರಂಜನಾ ಕಾರ್ಯಕ್ರಮ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಸಿಬ್ಬಂದಿಗಳ ಆ, ಹ್ಮ್ ತಾಲೂಕು ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಸತಿಗೃಹ ಸಾಮರ್ಥ್ಯ ಕಟ್ಟಡವನ್ನು ಕೆಡವಿರುವ ಕುರಿತು ಬಗ್ಗೆ ಇದೆ. ಅದ್ರ ಬಗ್ಗೆ ತಾವು ಕೂಡ ನಮಗೆ ಫೋನಲ್ಲಿ ಹೇಳಿದ್ರಿ, ಲೆಟರ್ ಕೂಡ ಕೊಟ್ಟಿದ್ರಿ, ಈ ಥರ ಆಗಿದೆ ತಂದು. ಸೊ ಈಗ ಏನಪ್ಪಾ ಅಂದ್ರೆ ನಾವು ನಮ್ಮ ಗಮನಕ್ಕೆ ತಂದಿಲ್ಲ ಅವರು. ಸೊ ಯಾವುದೇ ಪತ್ರ ವ್ಯವಹಾರ ಕೂಡ ಮಾಡಿಲ್ಲ. ಸೊ ನಾವು ಒಂದು ಒಂದು ಲೆಟರ್ ಕೂಡ ಹಾಕಿದ್ದೇವೆ, ಲಿಖಿತ ಸ್ಪಷ್ಟ ರೂಪದಲ್ಲಿ ಕೊಡಬೇಕಂತಂದು. ಇಲ್ಲಪ್ಪ ಅಂದ್ರೆ ಆ ಮುಂದಿನ ಕ್ರಮ ಜರುಗಿಸಲು ಮೇಲಾಧಿಕಾರಿಗಳಿಗೆ ನಾವು ಅವ್ರ ವರದಿ ಸಲ್ಲಿಸ್ತೀವಿ ಅಂತ ಹೇಳ್ತೀವಿ. ಅದು ಕೂಡ.
ನಂತರ ಈ ವಿಷಯದ ಬೆಳವಣಿಗೆಯ ಕುರಿತು ಹೇಳುವುದಾದರೆ, ದಲಿತ ಸಂಘಟನೆಯ ಮುಖಂಡರಾದ ಪ್ರಮುಖರಿಗೂ ಹಾಗೂ ಪುರಸಭೆಯ ಅಧ್ಯಕ್ಷರಿಗೆ ಮಾತಿನ ಚಕಮಕಿ ನಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ನಿರ್ಮಾಣ ಮಾಡಿದ ಹಣಕಾಸಿನ ವ್ಯವಹಾರ ಹಿಡಿದುಕೊಂಡು ಹಣ ಬೇಡಿಕೆಯ ಆರೋಪದಡಿಯಲ್ಲಿದ್ದ ಮಾತುಗಳು ಸದ್ಯ ಕೋರ್ಟಿನಲ್ಲಿ ದಾವೆ ಹೂಡಿ ಮಾನಹಾನಿ ಕೇಸ್ ದಾಖಲು ಮಾಡುವ ಮಟ್ಟಕ್ಕೆ ಬಂದು ನಿಂತಿದೆ.
ಮಾಡ್ತಾರನ್ರಿ ಇವ ಲುಚ್ಚ. ಇಂಥ ಕೆಲಸ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ ಬಂದ ಎಷ್ಟು ದಿವಸ ಆಯ್ತು? ಅವತ್ತಿಂದ ಮಾನ್ಯ ಶಾಸಕರು ಹೇಳಿದ್ರು, ತಮ್ಮ ಮುಂದೆ ಹೇಳಿದ್ರು, ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿದ್ರು, ಹದಿನೈದು ದಿವಸದಲ್ಲಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಈಗ ಐದು ತಿಂಗಳು ಆರು ತಿಂಗಳಾಯ್ತು, ಇನ್ನ ಏನೂ ಮೂವ್ಮೆಂಟ್ಸ್ ಇಲ್ಲ ಸರ್. ಇನ್ನ ಏನೂ ಕೂಡ ಮೂವ್ಮೆಂಟ್ಸ್ ಮಾಡಿಲ್ಲ. ಶಾಸಕರಿದ್ದಾಗ, ಹಿಂದಿನ ಪೀರಿಯಡ್ ಇದ್ದಾಗ ಕಟ್ಟಿದಂತಹ ಸಾಮರ್ಥ್ಯ ಸೌಧ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಅನುದಾನವನ್ನು ಅವ್ರು ಪಡಿಸ್ಯಾರ. ಆ ಸಾಮರ್ಥ್ಯ ಸೌಧ ಓಪನಿಂಗ್ ಕೂಡ ಆಗಿರಲಿಲ್ಲ, ಇಲ್ಲಿವರೆಗೂ ಓಪನಿಂಗ್ ಕೂಡ ಆಗಿರಲಿಲ್ಲ. ಅಂತ ಹೋಗಿ ಇವ್ರು ನೆಲಸಮ ಮಾಡ್ತಾರಂತಂದ್ರೆ ಸರ್ಕಾರದ ಆಸ್ತಿ ನಮ್ಮ ನೆಲಸಮ ಮಾಡಿ ಸಾರ್ವಜನಿಕರಿಗೆ ಟ್ಯಾಕ್ಸ್ ಹೆಚ್ಚಾಗೋದು. ಇವಂದೇನು ಇವ್ನು ಮುನ್ಸಿಪಾಲ್ಟಿ ಅಂಗಡಿಗಳು ಕಟ್ಟಿಸ್ತಾರಲ್ಲ, ಮತ್ತೆ ಕಿತ್ಬೇಕು ಕೆಡಬೇಕು ಅಲ್ರಿ. ದ್ಯಾಮವ್ವನ ಹತ್ರನೇ ದೊಡ್ಡ ಜಾಗ ಇತ್ತು, ಒಂದ್ ಎರಡು ದಿವಸ ತಡಿಯಪ್ಪ, ಒಂದ್ ವಾರ ತಡಿ ಅಂತ ಹೇಳಿ ಇಡೀ ಊರವ್ರು ಕೈ ಮುಗಿದು ಕೇಳ್ಕೊಂಡ್ರು. ಏ ಇಲ್ಲ, ಈ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು ಅಂತ ಹೇಳಿ ನೀನು ಕಮಿಷನ್ಗೋಸ್ಕರ ಕೆಲಸ ಸ್ಟಾರ್ಟ್ ಮಾಡೋದಿಲ್ಲ, ಆ ದೇವಿ ನಿನಗೆ ಒಳ್ಳೇದು ಮಾಡ್ತಾಳ. ಅಲ್ಲೇ ಎಲ್ಲ ಪ್ರೋಗ್ರಾಮ್ ನಡೀತಿದ್ವಲ್ಲ, ಇಂಥ ಬಿಲ್ಡಿಂಗ್ ಯಾಕೆ ಕೆಡದ್ರಿ ನೀವು?
ಅದನ್ನ ಬರ್ಸ್ರಿ, ಅವ ಅಧ್ಯಕ್ಷ ಆದವನೇ ಬರ್ಸ್ಬೇಕದು. ನಾವು ಬಿಡುದಿಲ್ಲ ಇದನ್ನ. ಬೆನ್ನ ಈಗ ಬೆನ್ನ ಹತ್ತೀವಪ್ಪ ಅಂತಂದ್ರೆ ನೀವು ಕ್ರಿಮಿನಲ್ ಕೇಸ್ ಮಾಡಿಸ್ತೀವಿ ನಾವು, ಅಧಿಕಾರಿಗಳಿಂದ ಮಾಡಿಸ್ತೀವಿ, ನಾವು ಮಾಡಂಗಿಲ್ಲ. ನಮ್ಗಾದಂತ ನೋವಿಗೆ ನಾವು ಮಾಡ್ತೀವಿ. ಜಾತಿ ನಿಂದನೆ ಕೇಸ್ ಹಾಕ್ತೀವಿ, ಮಾನಹಾನಿ ಕೇಸ್ ಹಾಕ್ತೀವಿ. ನಾನೀಗ ಮಾತೆತ್ತದ ಜಾತಿ ಮಾತಾಡ್ತಾನೆ ಇವನೇನು ಬಹಳ ಮೇಲ ಜಾತಿಯವರು ಬಲ್ಲಿ ಇದ್ದವ್ರಿಗೆ ಮೇಲ್ಜಾತಿಯವರು ಕೂಡ ಮಾತಾಡುವಂಗಿಲ್ಲ. ಈಗ ಮಾತೆತ್ತದ ನಮ್ಮ ಎಲ್ಲ ಅಕ್ಕ ಪುರಸಭೆ ನೌಕರ ಸಿಕ್ ಸಿಕ್ಕಾಗೆ ಮಾತಾಡ್ತಾರೆ. ಇವ್ನ ಏನ್ ಅಧಿಕಾರ ಆಡಳಿತ ಮಾಡೋರು ಪುರಸಭೆಯ ಮುಖ್ಯಾಧಿಕಾರಿಗಳು ಮುಖ್ಯಾಧಿಕಾರಿಗಳು ಹೇಳಿ.
ಈಗ ಅಂಬೇಡ್ಕರ್ ಸರ್ಕಲ್ದು ಮೊದಲು ಯಾ ಯಾವ ಟೈಪ್ ಇದ್ದು ಅದೇ ಸರ್ಕಲ್ ಅದೇ ಟೈಪ್ ಮಾಡ್ಯಾರ. ಅದು ಭಾಳ ಅಂದ್ರೆ ಸರ್ಕಾರ ಎಸ್ಟಿಮೇಟ್ ಪ್ರಕಾರ ಹದಿಮೂರು ಲಕ್ಷ ರೂಪಾಯಿ ಕೆಲಸ ಆಗ್ಯದ. ಸರ್ಕಾರ ಏನು ಹೇಳ್ತದ, ನಿರ್ಮಿತ ಮಾಡಿದವರು ನಿರ್ಮಿತ ಕೇಂದ್ರದವರು, ಅದು ನಾವು ಎಷ್ಟು ಕೆಲಸ ಮಾಡಿದ್ರೆ ಅಷ್ಟೇ ಬಿಲ್ ತೆಗಿತ ಅವನಾಗ್ತಾನೆ. ಇವರು ಏಜೆಂಟ್ಗಳು ಯಾರ್ದಾರ ಏಜೆಂಟ್ಗಳು ಅದಾರಲ್ಲ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ನಾವು ಅನುಯಾಯಿಗಳಂತಲ್ಲ, ಅನುಯಾಯಿಗಳಲ್ಲ ಅವರು, ಅವರು ಏಜೆಂಟ್ರು. ಅವ್ರಿಗೆ ಯಾಕೆ ಬೇಕ್ರಿ ಅದು? ಎಷ್ಟು ಬಿಲ್ ತ ಕೆಲಸ ಮಾಡೋರು ಬೆಸ್ಟ್ ಅಲ್ಲಿ ತಕ್ಕೋತಾರ ಅವರು. ಇದು ಐವತ್ತು ಮೂರು ಲಕ್ಷ ತೆಗೆದು ಕೊಡ್ಬೇಕಂತ ಹೇಳ್ತಾರೆ ಇವರು. ಇನ್ನು ನಾವು ಮೊನ್ನೆ ಅಂಬೇಡ್ಕರ್ ಹದಿನಾಲ್ಕನೇ ತಾರೀಕಿಗೆ ಅಂಬೇಡ್ಕರ್ ಜಯಂತಿ ಬಂದಾಗ ಒಳಗೆ ಗ್ರಾನೈಟ್ ಕಲ್ಲು ಹಾಕಬೇಕಂತ ಎಲ್ಲರಿಗೂ ಮನವಿ ಮಾಡ್ಕೊಂಡ್ರಿ, ಮಾಡ್ರಿ ಮುನ್ಸಿಪಾಲ್ಟಿಲಿಂದ ನಾವು ಬಿಲ್ ತೆಗೆದುಕೊಡ್ತೀವಿ, ಯಾರು ಬೇಕಾದ್ರೂ ಮಾಡ್ಬೋದು ಅಂತ. ಇವ್ರಿಗೂ ಯಾರಿಗೂ ಮಾಡಕ್ಕೆ ಕೊಡಲಿಲ್ಲ. ಇಲ್ಲ ನಮ್ಮ ಬಿಲ್ ಬಂದಿಂದ ಮಾಡ್ಬೇಕಂತ. ಇವ್ರಿಗೆ ಯಾರು ಬಿಲ್ ಕೇಳೋರು? ಒಂದೇ ಕ್ವಶನ್, ಇವ್ರು ಬಿಲ್ ಕೇಳಕ್ಕೆ ಇವ್ರ ಹಕ್ಕು ಏನೈತಿ? ಇವ್ರು ಕೆಲಸ ಮಾಡಿದ್ದಾರಾ? ಇವ್ರ ಹೆಸರು ಟೆಂಡರ್ ಆಗ್ಯದ?
ಸದ್ಯ ಪ್ರಕರಣದಲ್ಲಿನ ವಿಷಯಗಳನ್ನು ಗಮನಿಸುತ್ತಾ ನಡೆದರೆ ಅನೇಕ ಪ್ರಶ್ನೆಗಳು ಹುಟ್ಟುತ್ತಿವೆ. ಜಾತ್ರಾ ಮಹೋತ್ಸವದಲ್ಲಿ ನಡೆದ ವಸತಿ ಗೃಹಗಳನ್ನು ನೆಲಸಮ ಮಾಡಲು ಹೇಳಿದವರಾರು? ಜಾತ್ರಾ ಕಮಿಟಿಯವರಿಗೆ ಈ ವಸತಿ ಗೃಹಗಳನ್ನು ಕೆಡವಿದ್ದು ಗೊತ್ತಿಲ್ಲವೇ? ಅಥವಾ ಗೊತ್ತಿದ್ದು ನಮಗ್ಯಾಕೆ ಬೇಕು, ಈ ಪ್ರಕರಣದಲ್ಲಿ ನಮ್ಮ ಹೆಸರು ತಳಕು ಹಾಕಿಕೊಂಡಿಲ್ಲ ಎಂದು ಸುಮ್ಮನಾದರೆ? ನೆಲಸಮ ಸಮಯದಲ್ಲಿ ಆಕ್ರೋಶ ವ್ಯಕ್ತವಾಗಬೇಕಿದ್ದು ಇವಾಗ ಪ್ರಕರಣ ಭುಗಿಲೇಳಲು ಕಾರಣ ಏನಿರಬಹುದು? ಜಾತ್ರೆ ಮುಗಿದು ಎಷ್ಟೋ ದಿನಗಳು ಕಳೆದರೂ ತಾಲೂಕ್ ಪಂಚಾಯಿತಿ ಮುಖ್ಯಾಧಿಕಾರಿ ಮಸಳಿಯವರಿಗೆ ವಸತಿ ಗೃಹಗಳನ್ನು ಕೆಡವಿದ್ದು ಗೊತ್ತಿಲ್ಲ ಎಂದರೆ ನಂಬಲು ಸಾಧ್ಯವೇ? ಗೊತ್ತಿದ್ದರೂ ಕೂಡ ದೊಡ್ಡವರ ಕೈವಾಡ ಶಂಕೆ ವ್ಯಕ್ತಪಡಿಸಿ ಸುಮ್ಮನಾದರ? ಸರ್ಕಾರಿ ಸ್ವಾಮ್ಯಕ್ಕೆ ಒಳಪಟ್ಟ ವಸತಿ ಗೃಹಗಳನ್ನು ಕೆಡವಿದ್ದಾರೆ ಎಂದು ಹೇಳಲು ದಲಿತ ಸಂಘಟನೆಗಳೇ ಬರಬೇಕಾ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಪುರಸಭೆಯ ಅಧ್ಯಕ್ಷ ಮೈಬೂಬ್ ಬಳಸಂಗಿ ಅನ್ನೋರು ಐದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ರು, ನಾನು ಕೊಡಕ್ಕಾಗಲಿಲ್ಲ, ಅದಕ್ಕಾಗಿ ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ ಅಂತ ಹೇಳಿ ನೀವು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ಹೇಳಿದ್ರಲ್ಲ, ಇವತ್ತು ನಾನು ಹೇಳಿ ಚಾಲೆಂಜ್ ಮಾಡ್ತಿದ್ದೀನಿ ನಿಮ್ಮ ಮುಂದೆ. ನೀನು ನಿಜವಾದ ಮುಸ್ಲಿಮ್ಸ್ ಆದ್ರೆ, ನೀವು ನಿಮ್ ನಿಜವಾಗ್ಲೂ ನಿಮ್ಮ ಧರ್ಮ ನಿನ್ನ ಹತ್ರ ಇತ್ತಂದ್ರೆ ನಿನ್ನ ಕುರಾನ್ ಮೇಲೆ ಆಣೆ ಮಾಡಿ ಹೇಳಿದ್ರು, ನಿನ್ನ ಕುರಾನನ್ನು ಪಡಿಸ್ತಿದ್ಯಲ್ಲ, ಐದು ಹೊತ್ತು ನಮಾಜ್ ಮಾಡ್ತಾ ಇದ್ದೀಯಲ್ಲ ನೀನು, ನಿನ್ನ ಕುರಾನ್ ಮೇಲೆ ನೀನು ಪ್ರಮಾಣ ಮಾಡಿ ಹೇಳು, ನಾನು ತೆಗೆದುಕೊಂಡಂತ ಅಮೌಂಟ್ ಕೇಳಿದ್ರೆ ನನಗೆ ಶಿಕ್ಷೆ ಆಗಲಿ, ನನಗೆ ಮರಣದಂಡನೆ ಶಿಕ್ಷೆ ಆಗಲಿ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ, ಬುದ್ಧನ ಅನುಯಾಯಿ, ಬಸವಣ್ಣನವರ ಅನುಯಾಯಿ. ನಾನು ಕೂಡ ನಾನು ಯಾವ ದೇವರನ್ನು ಕೂಡ ನಂಬುವುದಿಲ್ಲ. ನಾನು ನಾ ಬುದ್ಧ ಬಸವ ಅಂಬೇಡ್ಕರ್ ಪಾದ ಸಾಕ್ಷಿಯಾಗಿ ಹೇಳ್ತೀನಿ. ಒಂದೇ ಒಂದು ಶಬ್ದ ನಿನಗೆ ಫೋನ್ ಮಾಡಿದ್ರ ಮುಖಾಂತರ ಏನಾದ್ರು ಹೇಳಿದ್ದೀನ? ನಿಮ್ಮ ಮನೆಗೆ ಬಂದಿದ್ದೀನ? ನಿಮ್ಮ ಆಫೀಸಿಗೆ ಬಂದಿದ್ನ? ಇಲ್ಲ ಯಾವ್ದಾದ್ರು ಸರ್ಕಲ್ದಾಗ ನಿಂತಿದ್ನ? ನಿನ್ನ ದುಡ್ಡು ಕೇಳಿದ್ನ? ನೀನ್ ಯಾಕೆ ನೀ ಹೇಳ್ತೀನಿ? ಜಾತ್ರಾ ಕಮಿಟಿ ಅಧ್ಯಕ್ಷ ನೀನು, ನಿನ್ನ ಹತ್ರ ದುಡ್ಡು ಇಲ್ಲ ಅಂತ ನಮಗೂ ಗೊತ್ತೈತಿ. ನಾನು ಜಾತ್ರಾ ಕಮಿಟಿಯೊಳಗೆ ಸದಸ್ಯನಿದ್ದೀನಿ. ನೀನ್ ಯಾಕೆ ನೀನು ಪುರಸಭೆಯ ವೆಹಿಕಲ್ ಕರೆಸಿ ನೀನ್ ಜೆಸಿಗಳು ಯಾಕೆ ಕಳಿಸಿದಪ್ಪ ಅಲ್ಲಿ? ನೀನ್ ಸಾಧೋದಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ಯಲ್ಲ ಅಧ್ಯಕ್ಷ ನೀನು. ನಿನ್ನ ಜೆ ಸಿ ಬಿ ಅವರು, ನಿನ್ನ ಪುರಸಭೆ ಜೆ ಸಿ ಬಿಗಳ ಬಂದು ಕೆಲವುದು ಅಲ್ಲ, ಫೋಟೋ ಸಮೇತ ಸಾಕ್ಷಿ ಸಮೇತ ನಮ್ಮ ಹತ್ರ ದಾಖಲಾತಿ ಇದ್ದೇವೆ, ಬಹಿರಂಗ ಪಡಿಸ್ತೀವಿ ನಾವು. ನಾನು ಬಹಿರಂಗ ಪಡಿಸ್ತಾ ಇದ್ದೀನಿ. ನನ್ನ ಮೇಲೆ ಆರೋಪ ಮಾಡ್ತೀಯಲ್ಲ ನೀನು, ಏನ್ ಮಾಡಿದ್ದೆ ನೀನು? ಕಮರ್ಷಿಯಲ್ ಅಂಗಡಿಗಳಿಗೆ ನೀನು ದುಡ್ಡು ತಗೊಂಡು ನೀನು ನೀರಿನ ನಳ ನಳ ಕೊಡ್ತೀಯಲ್ಲ ನೀನು. ಯಾವ ಕಾಯ್ದೆಯೊಳಗೈತಿ ಕಮರ್ಷಿಯಲ್ ಅಂಗಡಿಗಳಿಗೆ ನೀನು ಕುಡಿಯುವ ನೀರಿನ ವ್ಯವಸ್ಥೆ ಕೊಡ್ಬೇಕಂತ ಐತಾ? ನಿನ್ ಮ್ಯಾಗ ಎಷ್ಟು ನೀನೊಬ್ಬ ಗುಂಡ, ನಿನ್ ಮ್ಯಾಗ ಗುಂಡ ಆಗ್ತಿದೆ. ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಬರ್ತಿದ್ದೇವೆ ನಾವು. ನಾವು ಬಾಬಾ ಸಾಹೇಬರ ಗಾಳಿನ ಧೂಳಿನ ಸಮಾನ ನಾವು. ನಿನ್ನ ಬಾಬಾ ಸಾಹೇಬರು ಕೊಟ್ಟಂತ ಹಕ್ಕಿನಿಂದ ನೀನು ಇವತ್ತು ಅಧ್ಯಕ್ಷ ಆಗಿ ಅನ್ನೋದು ಮರಿಬೇಡ ನೀನು. ಯಾಕೆ ರೋಷಾರೋಪ ನಿಮ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ನನಗೆ ಬಹಳ ನೋವಾಗಿದೆ.
ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೋಡಿ ಹೇಳಿಕೆ ಕೊಡ್ತಾರ. ಹರೀಶ್ ನಾಟೇಕರ್ ಅವರು ನನ್ನ ಕಡೆ ಬಂದಿದ್ರು, ಐದು ಲಕ್ಷ ಬೇಡಿಕೆ ಇಟ್ಟಿದ್ರು ಅಂತ ಹೇಳಿದ್ರಿ ಅಂತ ಅವರು ಮುನ್ಸಿಪಾಲ್ಟಿ ಅಧ್ಯಕ್ಷರು ಹೇಳಿದ್ರು. ಹರೀಶ್ ಅಣ್ಣವರು ಬಂದಿದ್ರು ನನ್ನ ತ್ಯಾಕ, ಅವರು ಲಿಖಿತವಾಗಿ ಫೋನ್ ಮುಖಾಂತರ ಕೇಳಿದ್ರು, ಲಿಖಿತವಾಗಿ ಕೇಳಿದ್ರು, ಯಾವ ಡೇಟಿಗೆ ಕೇಳಿದ್ರು, ಯಾರೋ ಫ್ರೆಂಡ್ ಇದ್ರು, ಲಿಖಿತವಾಗಿ ಇಟ್ಕೋಬೇಕಾಗಿತ್ತು. ಇಟ್ಕೊಂಡ್ ಕೇಸಿ ಅವ್ರು ಲಿಖಿತವಾಗಿ ಕೆಲವೇ ಸ್ನೇಹಿತರಿಗೆ ಕೊಟ್ಟು ಕೇಸಿ ಸುದ್ದಿ ಮಾಡಬೇಕಾಗಿತ್ತು. ಅದನ್ನ ನಮ್ಮ ದಲಿತ ಸಂಘಟನೆ ನಾಯಕರಿಗೆ ತೇಜವಜೆ ಮಾಡಿದ್ದಾರ. ಆ ತೇಜವಜೆ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ಆ ಸ್ಟೇಟ್ಮೆಂಟ್ ಹಿಂದ್ ತಕ್ಕೋ ಹಿಂದ್ ತಕ್ಕೋಬೇಕು. ಒಂದು ವೇಳೆ ಆ ಸ್ಟೇಟ್ಮೆಂಟ್ ಹಿಂದ್ ತಕ್ಕೋಲಿಲ್ಲ ಅಂದಮೇಲೆ ನಾವು ವಿವಿಧ ದಲಿತ ಪರ ಸಂಘಟನೆ ನಾವು ಉಗ್ರವಾಗಿ ತಮ್ಮ ಇಲಾಖೆ ಮುಂದೆ, ಮುನ್ಸಿಪಾಲ್ಟಿ ಇಲಾಖೆ ಮುಂದೆ ನಾವು ಅರಬತ್ಲೆ ಹೋರಾಟ ಮಾಡ್ತೀವಿ ಅಂತ ಕೇಸಿ ಈ ಪತ್ರಿಕೆಯ ಗೋಷ್ಠಿಯಲ್ಲಿ, ಘಂಟಾಘೋಷದಲ್ಲಿ ಹೇಳಲು ಇಷ್ಟ ಬಯಸುತ್ತೇನೆ.
ಒಟ್ಟಿನಲ್ಲಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜಾತ್ರಾ ಸಮಯದಲ್ಲಿ ತಾಲೂಕ್ ಪಂಚಾಯತ್ ವಸತಿ ಗೃಹಗಳನ್ನು ನೆಲಸಮ ಮಾಡಿದ ಘಟನೆ ದಿನಕ್ಕೊಂದು ಹೊಸ ತಿರುವು ಪಡೆಯುತ್ತಿದ್ದು, ಯಾವುದು ಸತ್ಯ ಯಾವುದು ಅಸತ್ಯ ಎಂದು ಗ್ರಾಮ ದೇವತೆಯಾದ ದ್ಯಾಮವ್ವನೇ ಎಲ್ಲರಿಗೂ ತಿಳಿಸಬೇಕು. ಒಂದು ಸರ್ಕಾರಿ ಸ್ವಾಮ್ಯಕ್ಕೆ ಒಳಪಟ್ಟಿರುವ ವಸತಿ ಗೃಹಗಳ ನೆಲಸಮ ಮಾಡಿದ ಕುಮ್ಮಕ್ಕು ಹಾಗೂ ಅವೈಜ್ಞಾನಿಕ ಕ್ರಮಗಳ ಹಿಂದೆ ಅಧಿಕಾರಿಗಳ ಪಾಲಿದೆಯಾ ಅಥವಾ ಸ್ಥಳೀಯ ಜನಪ್ರತಿನಿಧಿ ಪ್ರತಿನಿಧಿಗಳ ಪಾಲಿದೆಯಾ, ಇಲ್ಲ ಬೇರೆ ಮುಖಂಡರ ಪಾಲಿದೆಯಾ ಎಂದು ಜನಸಾಮಾನ್ಯರಿಗೆ ತನಿಖೆಯಿಂದ ಗೊತ್ತಾಗಬೇಕಿದೆ.
ನಮ್ಮ ಮೇಲೆ ಯಾವುದೇ ಒಂದು ಕಪ್ಪು ಚಿಪ್ಪು ಚುಕ್ಕಿ ಬಂದ್ರೆ ನಾವು ಸತ್ತ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀವಿ ಮನೆಗೆ ಮುಗಿದು.
ಈ ಪುರಸಭೆ ಅದು ಜಾತ್ರೆ ಇದ್ರೊಳಗೆ ಕ ಜಾಗ ಇದು ಮಾಡಿದ್ರಲ್ಲ ರೀ, ಕ್ಲೀನ್ ಮಾಡ್ರಿ.
ಅದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ.
ಹ್ಞೂ, ಅದು ನಿಮ್ಮ ಪುರಸಭೆ ಗಾಡಿನ ಹೋಗ್ಯಾವ ಅಂತ ಹೇಳ್ತಾರೆ.
ನಿಮ್ಮ ಇಲಾಖೆಯ ಗಾಡಿಗಳು
ಎಲ್ಲ ಹೋಗಿಲ್ಲ ನಾವು, ಪುರಸಭೆ ಗಾಡಿ ಯಾವ ಹೋಗಿಲ್ಲ.
ಹ್ಞೂ,
ಪುರಸಭೆ ಗಾಡಿ ಯಾವಾಗ ಹೋಗ್ಯಾವ ಅಂತಂದ್ರೆ ಅಲ್ಲಿ ಕಸ ಇತ್ತು, ಮಲಿನ ಕಸ ತುಂಬುದು ಒಂದೇ. ಯಾರು ತುಂಬತ್ತಾರಪ್ಪ ಅಂದ್ರೆ ನಮ್ದು ಪಿ ಕೆದವ್ರು ಅದಾರ, ನಮ್ಮ ಲೇಬರ್. ನೀವು ಎಲ್ಲ ಸ್ವಚ್ಛ ಮಾಡಿ, ಇವ್ರು ಎಲ್ಲ ಗಲೀಜು ಮಾಡಿರ್ತಾರೆ, ಸ್ವಚ್ಛ ಮಾಡೋ ನಮ್ಮ ಲೇಬರ್ಗಳು ಅದಾರ. ನಮ್ಮ ಜನ ಎಲ್ಲ ಸ್ವಚ್ಛ ಮಾಡ್ಕೊಂಬಂದಾರ, ಸ್ವಚ್ಛ ಮಾಡ್ಕೊಂಬಂದಾರ ಅಷ್ಟೇ ಅವರು. ಅವು ಯಾವ ಕಲ್ಲು ಹೇರಾಕ ಕೆಡವಾಕ ಯಾವ ಗಾಡಿ ಹೋಗಿಲ್ಲ, ಯಾವ ಜೆ ಸಿ ಬಿ ಹೋಗಿಲ್ಲ.
ಜಾತ್ರೆ ಕಮಿಟಿ ಅಧ್ಯಕ್ಷರು ನೀವೇ ಇರ್ತೀರಿ.
ನಾವೇ ಇರ್ತೀವಿ.
ಈಗ ಅದು ಮುಂದಾಳತ್ವದಿಂದ ನೀವೇ ಮಾಡಿರ ಅಂತ ಹೇಳ್ತಾರೆ.
ಇಲ್ಲ, ನಾವು ಮಾಡಿಲ್ಲ. ಮಾಡಿದವ್ರು ಬೇಕಾ ತನಿಖೆ ಆಗಲಿ, ಅವ್ರು ಯಾರು ಮಾಡ್ಯಾರ ಯಾರು ಗೊತ್ತಾಗ್ಬಿಡ್ತದೆ. ಊರ ಮಂದಿನೇ ಅದಾರ ಅದ್ರ, ಊರ ಮಂದಿನೇ ಎಲ್ಲ ಸಭಾಸ್. ಆ ಕಮಿಟಿ ಯಾರು ಸಾಫ್ ಮಾಡ್ಯಾರಲ್ಲ ಅವ್ರಿಗೆ ಶಬಾಸ್ ಕೊಟ್ಟಾರ, ಅವ್ರಿಗೆ ಸನ್ಮಾನ ಮಾಡ್ಯಾರ. ನಮ್ಮ ನೇತೃತ್ವದಲ್ಲಿ ಸನ್ಮಾನ ಮಾಡ್ಯಾರ ಅವ್ರಿಗೆ. ಅಲ್ಲಿ ಏನ ಅನೈತಿಕ ಚಟುವಟಿಕೆ ಚಟುವಟಿಕೆಗಳು ನಡೀತಾವ ಅಂತ ಕೇಳಿ ಎಲ್ಲರೂ ಇದು ಬಂದಿದ್ದು ಅದೇ ಓಣಿಯವರು, ಸಂಗಮೇಶ್ ನಗರದವರು, ಸಾರ್ವಜನಿಕರು, ಹಾಂ, ಮತ್ತು ಅಲ್ಲಿ ಅವರೆಲ್ಲ ಜನ ಕೂಡ್ಕೊಂಡು ಅವ್ರು ಸ್ವಚ್ಛ ಮಾಡ್ಯಾರ. ನಮ್ಮದು ಯಾರಿಗೂ ಅದರ ಕೈವಾಡಿಲ್ಲ, ನಮ್ಮ ಚೀಫ್ ಆಫೀಸರ್ನು ಇಲ್ಲ, ನಾವು ಇಲ್ಲ. ಇವರು ಓನ್ಲಿ ಬ್ಲ್ಯಾಕ್ ಮೇಲ್ ತಂತ್ರ. ಇದು ನಾವು ಬ್ಲ್ಯಾಕ್ ಮೇಲ್ ತಂತ್ರ ಅಂಜೋರಲ್ಲ.
ಐ ಐದು ಲಕ್ಷ ರೂಪಾಯಿ ಅವ್ರೇನು ಕೇಳ್ಯಾರ ಅಂತೇಳಿ ನೀವು ಆರೋಪ ಮಾಡಿರಿ.
ಹೌದು, ನಮಗೆ ಕೇಳಿ ಕೇಳಿ ಏನಿಲ್ಲ, ಹೆಂಗೆ ಅದು ನೀವು ಮಾತಾಡ್ಮೇಲೆ ನಮ್ಮಲ್ಲಿ ನೀವು ಮತ್ತೆ ಫಸ್ಟಿಗೆ ಮಾತಾಡ್ರಿ.
ಅದನ್ನು ಆಡಿಯೋ ಏನು ವೈರಲ್ ಮಾಡ್ತಾರೆ?
ಅಡಿ ಅಡಿ ಇರ್ತಾರೆ ಏನು ಯಾರು ಕಿರಾಣಿ ಅಂಗಡಿಗೆ ಮಾತಾ ವ್ಯಾಪಾರ ಮಾಡಕ್ಕೆ ಹೋಗ್ತಾನೆ, ಅವನ ಬಲ್ಲಿ ಕಿರಾಣಿ ಅವನ ಬಲ್ಲಿ ಅಡಿ ಇರ್ತೀನಿ, ನನ್ನ ಬಲ್ಲಿ ಬಂದು ಗಾಂಜಾ ಹೋಗ್ತಾನೆ ಅಂತ ಹೇಳ್ತಾನೆ.
ಹಾಂ
ಹಾಂ, ಅವನ ಮೇಲೆ ಇದು ಇದು ಇರ್ತೀನಿ, ಯಾರು ಸಿ ಸಿ ಕ್ಯಾಮ್ರಾ ಕುಂತಿರ್ತಾನೆ ಕೇಳಿದ್ರೆ ನಮಗೆ ಆಗೋದಿಲ್ಲ.
ಹಾಂ.
ನಾ ಅಧ್ಯಕ್ಷರಿಗೆ ಒಂದು ರೂಪಾಯಿ ಕೊಟ್ಟಿನಿ, ನಮ್ಮದು ಬರುವ ಬಾಕಿ ನಾವು ವಸೂಲಿ ಮಾಡಕ್ಕೆ ನಮ್ಮ ಆಫೀಸರ್ ಅದಾರ, ನಮ್ಮ ನಮ್ಮ ಅಧಿಕಾರಿಗಳು ಅದಾರ, ಅವ್ರು ಹೋಗ್ತಾರೆ ವಸೂಲಿ ಮಾಡಕ್ಕೆ. ಬರುವ ಆಫೀಸ್ ಬಂದು ಏನು ರಸೀಟ್ ಕೊಡ್ತಾರೆ, ತೊಗೊಂಬರ್ತಾರೆ. ಅದಕ್ಕೇನು ಸಂಬಂಧ? ಅದಕ್ಕೆ ನಮಗೆ ಸಂಬಂಧ ಇಲ್ಲ. ನಮ್ಗೆ ಯಾಕೆ ಕೊಡ್ತಾರೆ ರೊಕ್ಕ? ಹುಚ್ಚಿನ ರೊಕ್ಕ ಕೊಡಕ್ಕೆ ನಮ್ಗೆ ಒಬ್ರಿಗೆ ಏನಾರು ಅಂಗಡಿ ವಸೂಲು ಮಾಡು, ಒಬ್ರು ಬಂದು ಹೇಳಿ ಸದ್ಯ ಅಧ್ಯಕ್ಷ ನಮ್ಮಲ್ಲಿ ರೊಕ್ಕ ಇಸ್ಕೊಂಡ್ರೆ ಈ ಸದ್ಯ ರಾಜೀನಾಮೆ ಕೊಟ್ಬಿಡ್ತೀವಿ ಅಧ್ಯಕ್ಷ ಸ್ಥಾನಕ್ಕೆ.
ದಲಿತ ಸಮುದಾಯವನ್ನ ಇಲ್ಲಿರೋ ಕೆಲಸ ಮಾಡುವಂತ ಸಿಬ್ಬಂದಿಗಳನ್ನು ಕೀಳಾಗಿ ನೋಡ್ತಿದ್ದಾರೆ ಅನ್ನೋದು.
ಅವರೇ ಬಂದು ನಮ್ಮ ದಲಿತ ಸಂಘ ಸಮಿತಿ ದಲಿತರು ಅಂದೇ ಇಲ್ಲ, ನಾವು ಎಲ್ಲ ಸಮನಾಗಿ ದಲಿತರು ಅವ್ರು ಅಂತಾರೆ, ದಲಿತರಲ್ಲ ಅವರು, ನಮ್ಮದು ಮಾನ ಕಾಪಾಡೋರು ಅವರು.
ಹ್ಮ್.
ದಲಿತರನ್ನು ಎಲ್ಲೂ ತಿಂದು ತಿಳ್ಕೊಂಡಿಲ್ಲ ನಾವು, ಒಂದೇ ತಾಟನೆ ಊಟ ಮಾಡಿ ಒಂದೇ ಒಂದ್ಸರಿ ನಾಷ್ಟ ಮಾಡಿ ನಾವು ದಲಿತರನ್ನ ತಿಳ್ಕೊಂಡಿಲ್ಲ. ಅವ್ರು ತಿಳ್ಕೊಂಡಿದ್ದಾರೆ, ಅದು ದಲಿತ ತಿಳ್ಕೊಂತ ದಲಿತರಿಂದ ಶಾಲ್ ಹಾಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಂದ ಫೈದೆ ತಗೋತಾರೆ ಇವರು. ನಮ್ಮ ಜನ ಹಂಗಿಲ್ಲ, ಎಲ್ಲ ದಲಿತರು ಸಾಫ್ ಮಾಡ್ತಾರೆ, ಸಾಮಾನ್ಯ ಜನರು ಎಲ್ಲ ಎಲ್ಲ ಸ್ವಚ್ಛ ಮಾಡ್ತಾರೆ ನಮ್ಮ ಜನ, ಯಾರ್ದು ಇಲ್ಲ. ಬೇಡ ನಮ್ಮ ನಮ್ಮಲ್ಲಿ ಎಪ್ಪತ್ತು ಮಂದಿ ಒಬ್ಬರು ಬಾಯಿ ಕೇಳ್ರಿ, ನೀವು ಕೇಳಿ, ನಮ್ಮಲ್ಲಿ ಕೇಳಬೇಡ, ಅವ್ರಿಗೆ ನೀವೇ ಕೇಳ್ಬೇಡ್ರಿ.